Welcome to Shubha vlogs. ನಾನಿವತ್ತು ಹುರುಳಿಕಾಳು ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಇದ್ರ ಬೆನಿಫಿಟ್ಸ್ ಗೊತ್ತಾದರೆ ನೀವೇ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಮೊದಲಿಗೆ ಹುರುಳಿಕಾಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು, ಯಾಕೆಂದರೆ ಕಲ್ಲಿರುತ್ತೆ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡ್ರೂ ಬೇಗನೆ ಬೇಯುತ್ತೆ. ಇಲ್ಲ ಹಾಗೆ ಕೂಡ ಮಾಡ್ಬೋದು, ಒಂದು ವಿಷಿಲ್ ಎಕ್ಸ್ಟ್ರಾ ಹಾಕ್ಸ್ಕೊಬೇಕಾಗುತ್ತೆ ಅಷ್ಟೇ. ನಾನು ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕ್ಲೀನ್ ಮಾಡಿ ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಈಗಲೇ ಹಾಕ್ಕೊಬೇಕು. ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರರಿಂದ ನಾಲ್ಕು ವಿಜಿಲ್ ಹಾಕ್ಸ್ಕೊಳ್ಳೋಣ. ಸಾಫ್ಟಾಗಿ ಬೇಯಬೇಕು, ಆಗಲೇನೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಸಾಫ್ಟಾಗಿದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾನು ಮಸಾಲೆಗೆ ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ರೆಕ್ಕೆ ಕರಿಬೇವಿನ ಸೊಪ್ಪು, ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಹಾಗೆ ಹುಳಿಗೆ ಎರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಬಾಣಲಿನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳೋದ್ರಿಂದ ಒಂಥರ ತುಂಬಾ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ನಿಮ್ಮ ಮನೇಲೂ ನೀವು ಮಾಡಿರ್ತೀರ, ಬಟ್ ಇದು ಈ ಥರ ಮಾಡಿ ನೋಡಿ, ತುಂಬಾ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಬಾಣಲಿಗೆ ಜೀರಿಗೆ ಫಸ್ಟ್ ಹಾಕ್ಕೊಂಡು ಸ್ವಲ್ಪ ಕಡಿಮೆ ಫ್ಲೇಮ್ನಲ್ಲೇ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ನಂತರ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಮಟ್ಟಿಗೆ ಒಂದು ಸ್ಪೂನ್ ಒಂದೂವರೆ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಹುರುಳಿಕಾಳು ಎಷ್ಟು ಹೆಲ್ಪ್ಫುಲ್ ಅಂತಂತಂತಂದರೆ, ಹುರುಳಿಕಾಳು ತಿನ್ನೋದ್ರಿಂದ ಮಧುಮೇಹ, ಹಾಗೆ ಹೃದಯಕ್ಕೆ ಸಂಬಂಧಂಥ ಕಾಯಿಲೆಗಳು, ಮೂತ್ರಪಿಂಡದಲ್ಲಿ ಕಲ್ಲುಗಳು, ಅಸ್ತಮ, ಬೊಜ್ಜು, ಹೀಗೆ ಶೀತ ಇನ್ನಿತರ ಕಾಯಿಲೆಗಳಿಗೆ ತುಂಬಾ ಔಷಧಿ ಗುಣಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಹುರುಳಿಕಾಳಿನಲ್ಲಿ ಪ್ರೋಟೀನ್ ಕೂಡ ತುಂಬಾ ಇದೆ. ಈ ಡಯಟ್ ಮಾಡೋರು ಕೂಡ ಈ ಹುರುಳಿಕಾಳನ್ನು ತಿನ್ಬೋದು. ಹಾಗೆ ಕ್ಯಾಲ್ಶಿಯಂ ಕೂಡ ಇದೆ ಇದರಲ್ಲಿ. ಈರುಳ್ಳಿ ಸ್ವಲ್ಪ ಕೆಂಪಗಾಯಿತು. ಹಾಗೆ ಇದಕ್ಕೆ ಇವಾಗ ಬೆಳ್ಳುಳ್ಳಿನ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗೆ ತೆಗೆದಿಟ್ಕೊಂಡಿರೋ ಅಂಥ ಕರ್ಬೇವಿನ ಸೊಪ್ಪು, ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಯಬೇಕು, ಹಾಗೆಯೇ ಉರಿಯೋವಾಗ್ಲೇ ಅಷ್ಟರ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದರಲ್ಲಿ ಕಡಿಮೆ ಕೊಬ್ಬಿರೋದ್ರಿಂದ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಆಗೋದಿಲ್ಲ, ರೋಗ ನಿರೋಧಕ ಶಕ್ತಿನ ಕೂಡ ಹೊಂದಿದೆ ಅಂತಲೇ ಹೇಳ್ಬೋದು ಇದು.
ಹಾಗೆ ಈ ಹುರುಳಿಕಾಳು ತೂಕ ನಷ್ಟದಲ್ಲಿ ಪ್ರಮುಖ ಪಾತ್ರನೇ ವಹಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಕೊಬ್ಬು ಬರ್ನ್ ಮಾಡುತ್ತೆ, ಮತ್ತು ಒಳ್ಳೆ ರೀತಿಯಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ರಿಲೀಸ್ ಮಾಡುತ್ತೆ. ಫೈಬರ್ ಕೂಡ ತುಂಬಾ ಇದೆ. ಇದನ್ನು ತಿನ್ನೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ವಾರದಲ್ಲಿ ಎರಡು ಸರಿ ಮೂರು ಸರಿನಾದರೂ ಮಾಡಿ ತಿನ್ನಬೇಕು, ತುಂಬಾ ಒಳ್ಳೆಯದು. ನೋಡಿ, ಫೈನಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದು ಫ್ರೈ ಚೆನ್ನಾಗಿ ಆಗಬೇಕು. ಆದಮೇಲೆ ಸ್ಟೌವ್ನ ಆಫ್ ಮಾಡೋ ಟೈಮ್ನಲ್ಲಿ ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀವಲ್ಲ, ಅದೂ ಹಾಗೆ ಕೊಬ್ಬರಿ ಎಲ್ಲ ಸೇರಿಸ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿ ಆಫ್ ಮಾಡಿಕೊಂಡು ಸ್ವಲ್ಪ ಆರೋವರೆಗೂ ಇರಬೇಕು. ಈ ಹುರುಳಿಕಾಳನ್ನು ನೆನೆಸ್ಬಿಟ್ಟು ನೀರನ್ನು ಕುಡಿಯೋದ್ರಿಂದನೂ ತುಂಬಾ ಒಳ್ಳೆಯದು ಗೊತ್ತಾ. ಈ ಹುರುಳಿಕಾಳಿನ ಪುಡಿ ಮಾಡಿಟ್ಕೊಂಡು ಬೇಕಾದರೂ ಒಂದೊಂದು ಸ್ಪೂನ್ ಹಾಕ್ಕೊಂಡು ಡೈಲಿ ಕುಡಿಯೋದ್ರಿಂದನೂ ವೆಯ್ಟ್ ಲಾಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ದಿನ ಕುಡಿದು ನೋಡಿ ಎಷ್ಟು ಬೇಗ ತೂಕ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತೀರಾ. ಹಾಗೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕೂಡ ಕಡಿಮೆ ಮಾಡುತ್ತೆ. ಈ ಇನ್ಸುಲಿನ್ ತೊಗೊತಾ ಇರ್ತಾರಲ್ವ ಶುಗರ್ಗೆ, ಅದೂ ಕೂಡ ಕಡಿಮೆ ಆಗುತ್ತೆ. ಇನ್ಸುಲಿನ್ ಸ್ಟಾಪ್ ಮಾಡಬೇಕಾಗುವಂಥ ಸಾಧ್ಯತೆಗಳು ಕೂಡ ಬರುತ್ತೆ. ಹಾಗೆ ಇದಕ್ಕೆ ನಾನಿವಾಗ ಖಾರಕ್ಕೆ ಸಾಂಬಾರು ಪೌಡರು ಎರಡು ಟೇಬಲ್ ಸ್ಪೂನ್ ತೊಗೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀವಲ್ಲ, ಆ ಸ್ಟವ್ ಆಫ್ ಮಾಡಿ ಇದರಲ್ಲಿನೇ ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಹಾಗೆ ಫ್ರೈ ಮಾಡಿಕೊಂಡು ಒಂದು ಎರಡು ನಿಮಿಷ ಸೈಡಿಗೆ ತೆಗೆದಿಟ್ಕೊಬೇಕು. ಸ್ವಲ್ಪ ಸೈಡಿಗೆ ತೆಗೆದಿಟ್ಕೊಂಡು ಆರಿದ ನಂತರ ಇದನ್ನು ಮಿಕ್ಸಿಗೆ ಹಾಕೋಣ, ಫೈನ್ ಪೇಸ್ಟ್ ಮಾಡ್ಕೊಬೇಕು. ಹುಣ್ಸೆಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ನೆನೆಸಿಟ್ಟಿದ್ನಲ್ಲ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಆ ಹುಣ್ಸೆಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀನಿ ನಾನು. ಹುಣ್ಸೆಹಣ್ಣು ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಆಗ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಮಾಡ್ತಾ ಇದ್ದಿದ್ದ ಥರನೇ ಟೇಸ್ಟ್ ಬರುತ್ತೆ. ಕುಕ್ಕರ್ ಕೂಡ ವಿಜಿಲ್ ಆಗಿ ಏರ್ ಕೂಡ ಔಟ್ ಆಗಿದೆ. ಕುಕ್ಕರ್ ಓಪನ್ ಮಾಡಿ ನೋಡೋಣ ಹುರುಳಿಕಾಳು ಬೆಂದಿದೆಯಾ ಅಂತ. ನೋಡಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಹುರುಳಿಕಾಳು ಬೆಂದಿದೆ. ಆಲ್ಮೋಸ್ಟ್ ನಾನು ಫೋರ್ ವಿಜಿಲ್ಸ್ ಹಾಕ್ಸ್ಕೊಂಡಿದ್ದೀನಿ, ಬೆಂದಿದೆ ನೋಡ್ಬೋದು. ನೋಡಿ, ಹಿಂಗೆ ಇಸ್ಕಿದ ತಕ್ಷಣ ಫುಲ್ಲು ಸ್ಮ್ಯಾಶ್ ಆಗಬೇಕು. ಆ ಥರ ಬೆಂದಿದ್ರೇನೆ ಅದು ಒಂಥರ ಟೇಸ್ಟು ಅಂತಲೇ ಹೇಳ್ಬೋದು. ಈ ಹುರುಳಿಕಾಳಿನಲ್ಲಿ ಹುಳಿ ಸಾರು ಕೂಡ ಮಾಡ್ಬೋದು. ಹಾಗೆ ಮೊಳಕೆ ಕಟ್ಟಿ ಮೊಳಕೆ ಸಾರು ಮಾಡೋದ್ರಿಂದ ಇದ್ದಿದ್ದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದನ್ನು ಕೂಡ ಒಂದು ಸೌಟಷ್ಟು ನಾನು ಸೈಡಿಗೆ ತೆಗೆದಿಟ್ಕೊತಾ ಇದ್ದೀನಿ ಮಸಾಲೆಗೆ ಅಂತಂತಂದ್ಬಿಟ್ಟು. ಹಾಗೆ ಇದನ್ನು ಸೋಸ್ಕೊಳ್ಳೋಣ, ಕಾಳನ್ನು ನೀರು ಸೋಸ್ಕೊಬೇಕು. ಸೋಸ್ಕೊಂಡು ನೀಟಾಗಿ ಸೈಡಿಗೆ ತೆಗೆದಿಟ್ಕೊಳ್ಳೋಣ.
ಈಗ ಮಸಾಲೆ ರುಬ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದು ಸೈಡಿಗೆ ನೀರು ಬಗ್ಸಿಟ್ಕೊಂಡಿದ್ದೀವಲ್ಲ, ಆ ನೀರಿನಲ್ಲಿ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋಣ. ಆ ನೀರಿಗೆ ಸಾಕಾಗೋ ಆದರೆ ಸಾಂಬಾರು ತಿಕ್ನೆಸ್ಸು ಅದೇ ಸಾಕು. ಇಲ್ಲ ಇನ್ನೂ ಸ್ವಲ್ಪ ನೀರು ಬೇಕು ನಮ್ಗೆ, ಅಷ್ಟು ತಿಕ್ ಬೇಡ ಅನ್ನೋದಾದರೆ ಸಪ್ರೇಟಾಗಿ ನೀವು ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು ಒಂಚೂರು. ನಾವು ಆಲ್ರೆಡಿ ಉಪ್ಪು ಹಾಕಿದ್ದೀವಿ ಕಾಳು ಬೇಯೋವಾಗ, ಹಾಗಾಗಿ ನೀವು ನೋಡ್ಕೊಂಡು ಉಪ್ಪು ಹಾಕಬೇಕು ಸಾಂಬಾರಿಗೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ಸಾಂಬಾರು. ಈಗ ಒಗ್ಗರಣೆಗೂ ಹಾಕ್ಕೊಳ್ಳೋಣ. ಇದನ್ನು ಈ ಸೈಡಿಗೆ ಎತ್ತಿಟ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ ಫಸ್ಟು, ಆಮೇಲೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಕು ಈ ಕನ್ಸಿಸ್ಟೆನ್ಸಿಲಿದ್ದರೆ. ಈಗ ಒಗ್ಗರಣೆಗೆ ನಾನು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಇದು ಸ್ವಲ್ಪ ಕಾಯಲಿ. ಕಾದ ನಂತರ ಇದಕ್ಕೆ ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಎಣ್ಣೆ ಕಾದಿದೆ. ಬಸ್ಸಾರನ್ನ ಜಾಸ್ತಿ ಕುದಿಸ್ಬಾರ್ದು, ಕುದಿಸೋದ್ರಿಂದ ಅದರ ಟೇಸ್ಟ್ ಅಷ್ಟಾಗಿ ಇರೋದಿಲ್ಲ. ಬಸ್ಸಾರು ಯಾವಾಗಲೇ ಮಾಡಲಿ ಅದು ಉಕ್ಕು ಕೂಡ ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೋಡ್ಕೊಳ್ಳಿ, ಬಸ್ಸಾರು ಕುದಿಯೋಕ್ಕಿಟ್ಟಾಗ ನೀವು ಮುಂದೆ ಸ್ಟವ್ ಮುಂದೆಯೇ ಇರಬೇಕು. ನಾನು ಒಂದು ಟೇಬಲ್ ಸ್ಪೂನ್ ಸಾಸಿವೆ ಕೂಡ ಸೇರಿಸ್ಕೊತಾ ಇದ್ದೀನಿ ಈಗ. ಇದು ಒಗ್ಗರಣೆ ಹಾಕಿದ ನಂತರ ಈ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನ ಕೂಡ ಸೇರಿಸ್ಕೊಂಡು ಈಗ ಒಂದೆರಡು ಕುದಿ ಬರೋ ಹಾಗೆ ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ಅದೇ ರೀತಿ ಈ ಹುರುಳಿಕಾಳು ಚರ್ಮದ ಕಾಂತಿನ ಕೂಡ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಚರ್ಮದ ಕಾಯಿಲೆಗಳಿಗೂ ಕೂಡ ತುಂಬಾ ಹೆಲ್ಪ್ಫುಲ್ಲು. ಈ ಮೈ ಮೇಲೆ ಏನಾದರೂ ದದ್ದುಗಳು ಅಂತ ಹೇಳ್ತಾರಲ್ಲ, ಬೊಬ್ಬೆ ಥರ ಬರುತ್ತಲ್ವ, ಏನಾದರೂ ಬೇರೆ ಏನಾದರೂ ಆದರೆ ಅದು ಕೂಡ ಅಷ್ಟೇನೆ. ಸ್ವಲ್ಪ ಹೊತ್ತು ಈ ಹುರುಳಿಕಾಳನ್ನು ನೆನೆಸಿ ಅದನ್ನು ಬಾಯಿಗೆ ಹಾಕ್ಕೊಂಡು ಅಗಿಯೋದ್ರಿಂದ ಬಂದಿರೋ ಬಾಡಿ ಮೇಲೆ ರ್ಯಾಷಸ್ ಎಲ್ಲ ಹೊರಟೋಗ್ಬಿಡುತ್ತೆ. ಹಾಗೆ ಇದು ಬ್ಯಾಕ್ಟೀರಿಯಾ ವಿರೋಧಿ ಅಂತಲೂ ಹೇಳ್ಬೋದು, ಆ್ಯಂಟಿ ಮೈಕ್ರೋಬಿಯಲ್ ಉತ್ಕರ್ಷಣ ನಿರೋಧಕ ಗುಣಗಳನ್ನು ಹೊಂದಿದೆ ಅಂತಲೂ ಹೇಳ್ಬೋದು. ಚರ್ಮನ ಕೂಡ ಪೋಷಿಸುತ್ತೆ. ಈ ಹುರುಳಿಕಾಳನ್ನು ರಾತ್ರಿ ಇಡೀ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ನಂತರ ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಚರ್ಮದ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫೇಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಈ ಪಲ್ಯಕ್ಕೆ ಕೂಡ ಒಗ್ಗರಣೆ ಹಾಕ್ಕೋಣ. ನಾನು ಈ ಪಲ್ಯ ಒಗ್ಗರಣೆ ಹಾಕ್ಕೊಳೋದಕ್ಕೆ ಒಂದು ಈರುಳ್ಳಿ ಹಾಗೆ ಒಂದು ಮೂರು ನಾಲ್ಕು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಮೊದಲಿಗೆ ಪ್ಯಾನ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದು ಎಣ್ಣೆ ಕಾದ ನಂತರ ಈ ತೆಗೆದಿಟ್ಟುಕೊಂಡಿರೋಂಥ ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಗೆ ಒಣಮೆಣಸಿನ್ಕಾಯಿ, ಸಾಸಿವೆನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಕೆಂಪು ಬಣ್ಣ ಬರಬೇಕು ಅಂದವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಂತರ ಈ ಕಾಳನ್ನು ಸೇರಿಸ್ಕೊಳ್ಳೋಣ.
ಈ ಜ್ವರ ಶೀತ ಎಲ್ಲ ಇದ್ರೂ ಕೂಡ ಅಷ್ಟೇನೆ, ಆ ಟೈಮ್ನಲ್ಲಿ ನೀವು ಈ ಹುರುಳಿಕಾಳು ಸೂಪ್ ಮಾಡ್ಕೊಂಡು ಕುಡೀರಿ. ಎಷ್ಟು ಬೇಗ ನಿಮ್ಮ ಬಾಡಿನಲ್ಲಿ ಇರುವಂಥ ಶೀತದ ಜ ಜ್ವರ ಎಲ್ಲನೂ ಕೂಡ ಎಷ್ಟು ಬೇಗ ಕಮ್ಮಿ ಆಗುತ್ತೆ ಅಂತಂದರೆ, ಹಾಗೆ ಕಫನ ಕೂಡ ನಿವಾರಿಸುತ್ತೆ, ಉಸಿರಾಡೋದು ಕೂಡ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ನೆಗಡಿನ ವಾಸಿ ಮಾಡೋದ್ರಲ್ಲಿ ಮೇನ್ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ ಅಂತಲೂ ಹೇಳ್ಬೋದು ಈ ಬೆ ಹುರುಳಿಕಾಳು. ನೀವು ಕೂಡ ಮಾಡಿ ಟ್ರೈ ಮಾಡಿ, ನಾನು ಹೇಳಿದ್ದು ನಿಮಗೆ ಅರ್ಥ ಆಗುತ್ತೆ. ಈ ಮೂತ್ರಪಿಂಡಗಳಲ್ಲಿ ಕಲ್ಲುಗಳಿರುತ್ತಲ್ವ, ಅದನ್ನೆಲ್ಲ ಇವಾಗ ಹಾಸ್ಪಿಟ್ಲುಗಳಿಗೆ ಹೋಗಿ ಏನೇನೋ ಮಾಡಿಸ್ಕೊಂಡು ತೆಗೆಸ್ಕೊತಾರೆ. ನೀವು ಹುರುಳಿಕಾಳನ್ನು ವಾರದಲ್ಲಿ ಮೂರು ಸರಿ ಮಾಡಿ ತಿಂದು ನೋಡಿ, ಎಷ್ಟು ಬೆನಿಫಿಟ್ ಇದೆ ಅಂತಂತಂದರೆ ಈ ಥರ ಎಲ್ಲ ನಿಮ್ಮ ದೇಹದಲ್ಲಿ ಬದಲಾವಣೆಗಳಾಗೋದೇ ಇಲ್ಲ. ಹುರುಳಿಕಾಳು ಬೀಜಗಳು ಶಕ್ತಿಯುತವಾಗಿ ನಮ್ಮ ಬಾಡಿನಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಹುರುಳಿಕಾಳನ್ನು ಆದಷ್ಟು ಒಂದು ಬಾರಿ ನೀವು ಬರೀ ಬಸ್ಸಾರೇ ಮಾಡೋದಕ್ಕೆ ಹೋಗಬೇಡಿ. ಮೊಳಕೆ ಕಟ್ಟಿ ಮೊಳಕೆ ಸಾರು, ಹಾಗೆ ಬಸ್ಸಾರು, ಇಲ್ಲ ಹುಳಿಕಾಳನ್ನ ಹುಳಿ ಸಾರು ಕೂಡ ಮಾಡ್ಬೋದು. ಅದು ಕೂಡ ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನಿ. ಮಕ್ಳಿಗಂತೂ ಕೊಡಬೇಕು, ಮಕ್ಕಳು ಕೊಡೋದ್ರಿಂದ ಕೂಡ ತುಂಬಾ ಹೆಲ್ಪ್ಫುಲ್ ಇದೆ. ಮಕ್ಕಳು ತಿನ್ನೋದ್ರಿಂದ ಅವ್ರಿಗೂ ಕೂಡ ಪ್ರೋಟೀನ್ ಸಿಗೋ ಸಾಧ್ಯತೆಗಳು ಜಾಸ್ತಿ. ಇದರಿಂದ ನಮ್ಮನೇಲಂತೂ ವಾರದಲ್ಲಿ ಎರಡರಿಂದ ಮೂರು ಸರಿ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸಾಂಬಾರೇ ಮಾಡಬೇಕು ಅಂತಲೂ ಇಲ್ಲ, ಬರೀ ಹುರುಳಿಕಾಳನ್ನು ಸಪ್ರೇಟಾಗಿ ಬೇಯಿಸ್ಕೊಂಡು ಅದನ್ನು ಸೋಸ್ಕೊಂಡು ಅದರಿಂದ ಪಲ್ಯ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ. ಸೈಡಿಗೆ ಅನ್ನ ರಸಮ್ಗೂ ಅಷ್ಟೇನೆ, ಟೊಮೊಟೊ ಗೊಜ್ಜು ಅನ್ನ ಈ ಥರ ಸೈಡ್ ಡಿಶಸ್ ಆಗಿ ಮಾಡಿದಾಗ ಅದಕ್ಕೆ ಸಪ್ರೇಟಾಗಿ ಈ ಥರ ಪಲ್ಯ ಮಾಡಿಕೊಂಡು ತಿನ್ನೋದ್ರಿಂದನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಫೈನಲಿ ನನ್ನ ಪಲ್ಯ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಚೆನ್ನಾಗಾಗಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಡಲೆಕಾಳು ಉಸ್ಲಿನೂ ಮಾಡ್ತೀವಲ್ಲ, ಅದೇ ಥರನೇ ಸೇಮು. ಹಾಗೆ ನಾನು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಹುರ್ಕೊಂಡು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಅದನ್ನು ಹುರ್ಕೊಂಡು ಪುಡಿ ಮಾಡಿಟ್ಕೊಂಡಿರೋ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ ಫೈನಲಾಗಿ. ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇದಕ್ಕೆ ಮುದ್ದೆ ಇಲ್ಲ ಬಿಸಿ ಚಳಿ ಜ ಚಳಿ ಇರೋ ಟೈಮ್ನಲ್ಲಿ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಸಾಂಬಾರನ್ನ ಕುದಿಸ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮೇಲೆ ಆ ಸಾಂಬಾರು ಉಯ್ಕೊಂಡು ತಿಂತಾಯಿದ್ರೆ ಕಾಳು ಪಕ್ಕದಲ್ಲಿ ಇಟ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಆಹಾ, ಇದ್ರ ಮುಂದೆ ಬೇರೆ ಇನ್ನು ಚಿಕನ್ನು ಮಟನ್ನು ಕೂಡ ಏನೂ ಇಲ್ಲ. ಒಂದು ಕಡೆ ಸಾಂಬಾರು ಕೂಡ ಚೆನ್ನಾಗಿ ಕುದೀತಾ ಇದೆ, ಉಕ್ಕೋಗೋದಕ್ಕೆ ಬಿಟ್ಟಿಲ್ಲ. ಫೈನಲಿ ನೋಡಿ ಮುದ್ದೆ ಮಾಡ್ಕೊಂಡಿದ್ದೀನಿ, ಊಟ ರೆಡಿ ಆಯಿತು ನಂದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಏನಾದರೂ ನನ್ನ ವಿಡಿಯೋದಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ನಾನು ಅದನ್ನು ತಿದ್ಕೊತೀನಿ. Thank you friends, ಸೂಪರಾಗಿದೆ. ಮತ್ತೊಮ್ಮೆ ನೀವು ಮಾಡ್ಕೊಂಡು ತಿಂದು ನೋಡಿ.